ನಮಸ್ಕಾರ, ಎಸ್ಎಸ್ವಿ ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಮತಚೋರಿ ಆರೋಪದ ನಡುವೆ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಕಾಂಗ್ರೆಸ್ ವಿರುದ್ಧ ಮತಗಳ್ಳತನದ ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಜಾಧವ್ ವಾಗ್ದಾಳಿ ನಡೆಸಿದ್ದಾರೆ. ಕೇಂದ್ರದ ಬಿಜೆಪಿ ಸರ್ಕಾರ ವಿರುದ್ಧದ ಕಾಂಗ್ರೆಸ್ ಮತಚೋರಿ ಆರೋಪ ನಡುವೆ ಕಾಂಗ್ರೆಸ್ ವಿರುದ್ಧ ಮತಗಳ್ಳತನದ ಆರೋಪ ಮಾಡಿದ್ದಾರೆ ಸಂಸದ ಉಮೇಶ್ ಜಾಧವ್. ಮಾಜಿ ಸಂಸದ ಉಮೇಶ್ ಜಾಧವ್ ಅವರು ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಪಟ್ಟಣದಲ್ಲಿ ಗಂಭೀರ ಆರೋಪ ಮಾಡಿದ್ದಾರೆ. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಜಾಧವ್ ವಾಗ್ದಾಳಿ ನಡೆಸಿದ್ದಾರೆ. ಖರ್ಗೆ ಅವರು ದೆಹಲಿಯಲ್ಲಿ ಇರಲು ಗುರುಮಿಟ್ಕಲ್ ಜನರ ಆಶೀರ್ವಾದ ಕಾರಣ. ಖರ್ಗೆ ಅವರು ಗುರುಮಿಟ್ಕಲ್ ಕ್ಷೇತ್ರದ ವಿಧಾನಸಭಾ ಚುನಾವಣೆಯಲ್ಲಿ ಮತ ಚೋರಿ ಮಾಡಿ ಗೆದ್ದಿದ್ದಾರೆ ಅಂತ ಜಾಧವ್ ಹೇಳಿದ್ದಾರೆ. ಖರ್ಗೆ ಅವರು ಇನ್ನೂ ತನಕ ಗುರುಮಿಟ್ಕಲ್ನಲ್ಲಿ ಗೆದ್ದಿಲ್ಲ, ಅವರು ಡೂಪ್ಲಿಕೇಟ್ ಮಾಡಿ ತಮ್ಮ ಮತ ಚೋರಿ ಮಾಡಿ ಗೆದ್ದಿದ್ದಾರೆ ಅಂತ ಜಾಧವ್ ಹೇಳಿದ್ದಾರೆ. ಬ್ಯಾಲೆಟ್ ಪೇಪರ್ನಿಂದ ಗೆದ್ದಿದ್ದಾರೆ ಅಂತ ಜಾಧವ್ ಹೇಳಿದ್ದು, ಖರ್ಗೆ ಅವರ ವಿರುದ್ಧ ಸ್ಪರ್ಧೆ ಮಾಡಿದವರು ಈಗ ಕಾಂಗ್ರೆಸ್ನಲ್ಲಿದ್ದಾರೆ ಅಂತ ಹೇಳಿದ್ದಾರೆ.
ಅಲ್ಲಿ ದೆಹಲಿಗೆ ಇರ್ಬೇಕಂತಂದ್ರೆ ಅವರು ಖರ್ಗೆ ಅವರು ಗುರುಮಿಟ್ಕಲ್ ಜನರ ಆಶೀರ್ವಾದ ಇಲ್ಲ ಅಂದ್ರೆ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಆಗ್ತಿದ್ದಿಲ್ಲ. ಕಣ್ಣು ಮುಚ್ಚಿ ಹೊಡೆದ್ರ ಓಟ್ ಎಂಟು ವರ್ಷ ಅವರು ಅವರು ನನ್ನ ಎಲೆಕ್ಷನ್ದಾಗ ಭಾಷಣ ಮಾಡೋದು ಅಫ್ಜಲ್ಪುರದಾಗ, ನಾ ಸತ್ರ ಮಣ್ಣು ಹಾಕ್ರಿ ಮೇಣಬತ್ತಿ ಹಾಕ್ರಿ ಕೇಳಿದ್ರಲ್ಲ, ಹಂಗ ಹೇಳ್ಬೇಕೇನು ಯಾರು ದೊಡ್ಡ ನಾಯಕ ಅಲ್ಲ. ಯಾರು ಅವ್ರು ನೋಯಿದ್ರೆ ನಾ ಇದ್ದಿದ್ದು ಹೇಳ್ಕತ್ತೀನಿ ನಾನು. ಆ ಲೆವೆಲ್ಗೆ ಹೋಗ್ಬಾರ್ದು ಯಾರ್ದು. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಬೆಳೆಸ್ಬೇಕಂದ್ರೆ ಶೇಡ್ ಶೇಡ್ ತಿರ್ಗೋ, ಏನು ಶೇಡ್ ತಿರ್ಸ್ಕೋತಾರ? ಏನು ಗುರ್ಮಿಟ್ಕಲ್ ಏನು ಮಾಡಿದ್ರು ಇವರು? ನಾವು ಶೇಡ್ ಏನು ಶೇಡ್ ತಿರ್ಗಿ ಏನು ಕಟ್ಟಿದ್ರೆ ಅದು ರೊಕ್ಕ ಅಂದ್ರೆ ರೊಕ್ಕ ಮನಿ ಪವರ್ ಮಸಲ್ ಕೊಡಿದ್ರೆ ಆಗ್ತದ, ಜಾಸ್ತಿ ದಿನ ನಡೆಯಲ್ಲ. ಮೊದಲು ಯಾರು ನಿಮಗೆ ಓಟ್ ಹಾಕ್ಯಾರ ಅದು ಋಣ ತೀರ್ಸಿದ ಕೆಲಸ ಮಾಡಬೇಕು. ಭಾಳಷ್ಟು ಇಲ್ಲಿ ಭಾಳಷ್ಟು ಸಮಸ್ಯೆ ಅವ ಇಲ್ಲಿ. ಕಮ್ಸೆ ಕಮ್ ಹತ್ತು ಹದಿನೈದು ಹುಡುಗರು ನಮ್ಮ ಗುರುಮಿಟ್ಕಲ್ ಬೆಂಗಳೂರಾಗ ಸಿಗ್ತಾರೆ. ಇದು ಗುಲ್ಬರ್ಗಾ ನಾರ್ತ್.
ಅದು
ಈಗ ಅವ್ರು ಯಾಕೆ ಅದ್ರ ಬಗ್ಗೆ ಮಾತಾಡಲ್ಲ?
ಸ್ಪೆಷಲಿ ಇವರೇ ಇವ್ರ ಬೂತ್ದಾಗೆ ಇವ್ರ ಬೂತ್ದಾಗೆ ಎಕ್ಸಾಂಪಲ್ ಇಲ್ಲೇ
ನಾವು ನೋಡ್ರಿ ಮಲ್ಕಣ ಓಟ್ ಚೋರಿ ನೋಡ್ರಿ, ಖರೆ ಅವ್ರು ಇನ್ನ ತನಕ ಗೆದ್ದಿಲ್ಲ ಗುರ್ಮಿಟ್ಕಲ್ದಾಗ. ಒಂಬತ್ತು ವರ್ಷ ಡೂಪ್ಲಿಕೇಟ್ ಗೆದ್ದಾರ ಅವ್ರು, ಓಟ್ ಚೋರಿ ಮಾಡಿ ಗೆದ್ದಾರ ಅವ್ರು.
ರೋಡ್ ಚೋರಿಯಿಂದ ಗೆದ್ರಂತ್ರೆ.
ನೀವು ಒಪ್ಕೋತಿರಲ್ಲ, ಬ್ಯಾಲೆಟ್ ಪೇಪರ್ ಇದ್ದು ಹಂಚ್ತಿದ್ರು. ಈಗ ಅವ್ರು ಅವ್ರ ಪಾಠ ಯಾರ್ಯಾರು ಸೇರ್ಯಾರ? ಅವ್ರ ಅಗೇನೆಸ್ಟ್ ನಿಂತವ್ರು ಅವ್ರ ಪಾಠಕ್ಕೆ ಸೇರ್ಯಾರ. ಯಾರ್ಯಾರು ಅವ್ರ ಅವ್ರ ಅಗೇನೆಸ್ಟ್ ರೇವು ನಾಯಕ್, ಕೆ ಬಿ ಶಾಣಪ್ಪ, ಬಾಬು ಹೊನ್ನ ನಾಯಕ್, ಎಲ್ಲ ಲೀಡರು ಅವ್ರ ವಿರುದ್ಧ ನಿಂತವ್ರು ಅವ್ರು ಅಲ್ಲಿ ಪಾರ್ಟಿಗೆ ಸೇರ್ಯಾರ. ಯಾಕೆ ಸೇರ್ಬೇಕು ಅವ್ರು ಅಲ್ಲಿ? ಈಗ ನಾವು ಎಷ್ಟು ಕೋಟಿ ಮಂತ್ರಿ ಮಾಡಿದ್ವಿ ಅಂದ್ರೆ ನಾವು ಸೇರಲ್ಲ ಅಲ್ಲಿ.
ಅವಾಗ ಅವ್ರು ಅಂಡರ್ಸ್ಟ್ಯಾಂಡ್ ಇದ್ರು.
ಹಾ ಹಾ ಹಂಗ ಹಂಗೆ
ಅಲ್ಲ, ಅವ್ರಿಗೆ ಈಗ ನೂರ ಮೂವತ್ತಾರು
ಸೀಟ್ ಬಂದವೇನು ಓಟ್.
ಹೇಳಿದೆ ಓಟ್ ಚೋರಿ ಹೌದಿಲ್ಲ.
ಏನು ಇಲ್ಲಿ ಕೇಳ್ರಿ, Qamrul Islam, great leader of minority, great leader. ಅವ್ರ ಕ್ಷೇತ್ರದಾಗೆ ಅವ್ರು ಹದಿನಾಲ್ಕು ಸಾವಿರ ಲೀಡರ್ ತಗೋತಿದ್ದಲ್ಲಿ ಜಾಸ್ತಿ. ಅವ್ರ ಕಮ್ಯುನಿಟಿ, ಅವ್ರ ಏರಿಯಾ. ಈಗ ನಾ ಎಂ ಪಿ ಎಲೆಕ್ಷನ್ ಐವತ್ತೆರಡು ಸಾವಿರ Congress lead. Voting percentage, vote votes voters seventy percent, voting ninety percent.
ಹ್ಮ್.
ಇವೆಲ್ಲ ಮುಗೀತು. ನಾವು ನೋಡ್ರಿ, ಅದ್ರ ಟೈಮ್ ವೇಸ್ಟ್ ಮಾಡಲ್ಲ. ನಾವು ಕೇಸ್ ಹಾಕ್ಬೋದು, ಲಡಾಯಿಸ್ಬೋದು, ಹೋಗ್ಬೋದು, ಅದೇ ನಮ್ಗೆ ಗಂಟು ಸಿಗಲ್ಲ. ಅದ್ರ ಟೈಮ್ ವೇಸ್ಟ್ ಮತ್ತು ಇದು ಮಾಡ್ಕೊಂಡು ನಾವು ಬೇರೆ ಕೆಲಸ ಭಾಳಷ್ಟು ಮಾಡುವ ಕೆಲಸ. ನನಗೆ ಹೇಳಿದ್ರು ಬರ್ಕೊಡ್ರಿ, ಮಾಡ್ಕೊಡ್ರಿ, ಒಂದು ಬರ್ಕೊಟ್ರಿ ಮುಗೀತು. ಅದು ಹಿಂದೆ ತಿರುಗಡೆ ಬನ್ನಿ, ಮುಂದೆ ತಯಾರಾಗ್ತೀವಿ. ಮುಂದೆ ಯಾರು ನಿಂದ ನಾನು ನಾನು ನಿಂತ್ರ, ಯಾರು ನಿಂದ್ರ ಅವ್ರು ಗೆಲ್ಲಿಸ್ತೀವಿ ಮತ್ತು ಮಾಡಿಸ್ತೀವಿ ನಾವು. ನಾನೇ ನಿಲ್ಬೇಕಂತಿಲ್ಲ, ಯಾರೇ ಅಂದ್ರೆ ಅವ್ರ.
Bureau report, S S V news, Yadgir.